Hello YouTube ಕುಟುಂಬದವರಿಗೆ ನನ್ನ ನಮಸ್ಕಾರ. ತಮ್ಮ ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ.
ಏನೋ ಸ್ಪೆಷಲ್ಲು ಮುಳುಬಾಗ್ಲು ದೋಸೆ ಅಂತೇಳಿ ಕೊಟ್ಟರು. ತಿನ್ನೋಕ್ಕೂ ಮುಂಚೆ ವಿಡಿಯೋ ಮಾಡಲಿಲ್ಲ, ತಿಂದ ಅರ್ಧ ತಿಂದಾದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ಅನ್ನಿಸ್ತಿದೆ, ಏನು ಅಷ್ಟೇನು ಅನ್ನಿಸ್ಲಿಲ್ಲ.
ನಾವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ರಿಂದ ಮೊದಲು ಹೋಗಿದ್ದು ನಂದಿ ಬೆಟ್ಟ ನೋಡಿಕೊಂಡು ಆಮೇಲೆ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂತೇಳಿ ಎಲ್ಲರೂ ಅರ್ಲಿ ಮಾರ್ನಿಂಗ್ ಹೊರಟಿದ್ರಿಂದ ಎಲ್ರಿಗೂ ಹಶ್ವಾಗ್ತಾ ಇತ್ತು. ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಅಲ್ಲಿಂದ ಅಲ್ಲಿ ಒಂದು ಹೋಟೆಲ್ಗೆ ಹೋದ್ವಿ. ಅಲ್ಲಿ ಏನೋ ಮುಳುಬಾಗ್ಲು ಸ್ಪೆಷಲ್ ಅಂತೇಳಿ ಏನೋ ಸ್ಪೆಷಲ್ ಕೊಟ್ಟರು. ನಮ್ಗೆ ಅಷ್ಟೊಂದು ಏನೋ ಅಷ್ಟು ಲೈಕ್ ಆಗಲಿಲ್ಲ. ಅಲ್ಲಿಂದ ಟಿಫಿನ್ ಮಾಡಿಕೊಂಡು ನಾವು ಮುಂದೆ ನಮ್ಮ ನಮ್ಮ ಪ್ರಯಾಣವನ್ನು ಮುಂದುವರಿಸಿ ನಾವು ಹೊರಟಿದ್ದು Chikkaballapur ದ ಕಡೆಗೆ. Chikkaballapur ದ ಹತ್ರ ಸ್ವಲ್ಪ ದೂರದಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ನಾವು ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟಿದ್ವಿ. ಫಸ್ಟು ನಂದಿ ಹಿಲ್ಸ್ನ ನೋಡಿಕೊಂಡು ನಾವು ಈಗ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ಕೂಡ ನಮ್ಮ ಜೊತೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. Moksha Ranganatha ದೇವಸ್ಥಾನ ಇರುವುದು ಬೆಂಗಳೂರು ಬಳಿ ಇರುವ Chikkaballapur ದ ಸಮೀಪ, ಕೇವಲ ಆರು ಕಿಲೋಮೀಟರ್ ದೂರದಲ್ಲಿ Theppenahalli ಯಲ್ಲಿರುವ Rangasthala. ನೀವು ಬೆಂಗಳೂರಿಂದ Chikkaballapur ಕ್ಕೆ ಬಸ್ಸಲ್ಲಿ ಬರ್ತೀನಿ ಅಂದರೆ ಅಲ್ಲಿಂದ ಆಟೋದಲ್ಲಿ ಹೋಗಬೇಕಾಗತ್ತೆ. ಡೈರೆಕ್ಟು ದೇವಸ್ಥಾನಕ್ಕೆ ಯಾವುದೇ ಥರದ ಬಸ್ ಫೆಸಿಲಿಟಿ ಇರೋದಿಲ್ಲ. Theppenahalli ಹತ್ತಿರ Rangasthala they Ranganatha Swami ದೇವಾಲಯ ಅಂತ ಇರುತ್ತೆ. ಅಲ್ಲಿಂದ ನೀವು ಒಂದೂವರೆ ಕಿಲೋಮೀಟರ್ ಹೋದರೆ ನಿಮಗೆ ದೇವಸ್ಥಾನದ ಗೋಪುರ ಕಾಣಿಸುತ್ತೆ. ಈ ದೇವಸ್ಥಾನ ಊರಿನಿಂದ ಹೊರಗಡೆ ಇರುವುದರಿಂದ ಇಲ್ಲಿ ಹೆಚ್ಚಾಗಿ ನೀವು ಮನೆಗಳನ್ನು ನೋಡೋದಕ್ಕೆ ಸಿಗಲ್ಲ. ತುಂಬಾನೇ ಪುರಾತನವಾದಂತಹ ದೇವಸ್ಥಾನ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನಕ್ಕೂ ತ್ರೇತಾಯುಗಕ್ಕೂ ಕೂಡ ಒಂದು ಸಂಬಂಧ ಇದೆ. ದೇವಸ್ಥಾನದ ಇತಿಹಾಸ ಹೇಳುವಾಗ, ಹಿನ್ನೆಲೆಯನ್ನು ತಿಳಿಸುವಾಗ ಅದರ ಬಗ್ಗೆ ನಾನು ಹೇಳ್ತೀನಿ. ನಮ್ಮ Karnataka ದಲ್ಲಿ ಅನೇಕ ರಂಗನಾಥ ಸ್ವಾಮಿಯ ದೇವಾಲಯಗಳಿವೆ. ಅದರಲ್ಲೂ ಆದಿರಂಗನಾಥನ ದೇವಾಲಯ ಶ್ರೀರಂಗಪಟ್ಟಣದಲ್ಲಿದೆ. ಮಧ್ಯರಂಗನಾಥ ಶಿವನ ಸಮುದ್ರದಲ್ಲಿದೆ ಹಾಗೂ ತಮಿಳುನಾಡಿನ ಶ್ರೀರಂಗಂನಲ್ಲಿರುವ ಅಂತ್ಯರಂಗನಾಥ ದೇವಾಲಯ ತುಂಬ ಪ್ರಮುಖವಾದುದು. ಈ ತ್ರಿರಂಗಗಳನ್ನು ಒಂದೇ ದಿನದಲ್ಲಿ ದರ್ಶನ ಮಾಡಿದರೆ ತುಂಬ ಪುಣ್ಯ ಹಾಗೂ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆಯೇ ಈ ತ್ರಿರಂಗ ದರ್ಶನವಾದ ನಂತರ ಮತ್ತೊಂದು ರಂಗನಾಥನ ದೇವಾಲಯವನ್ನು ದರ್ಶಿಸಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದಿಲ್ಲ ಅನ್ನೋ ನಂಬಿಕೆ ಸಹ ಇದೆ. ಆ ರಂಗನಾಥನ ದೇವಾಲಯವೇ Moksha Ranganatha ದೇವಾಲಯ. ತ್ರಿರಂಗ ದೇವಾಲಯಗಳು ಹಾಗೂ ಈ ದೇವಾಲಯದ ವಿಶೇಷವೇನೆಂದರೆ ಒಂದೇ ಮುಹೂರ್ತದಲ್ಲಿ ಸ್ಥಾಪನೆಗೊಂಡಿದೆ ಎಂದು ಹೇಳ್ತಾರೆ.
Moksha Ranganatha ನ ದೇವಾಲಯ ಸ್ಕಂದಗಿರಿ ಪರ್ವತದ ತಪ್ಪಲಿನಲ್ಲಿದೆ. ಇನ್ನು ಈ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ಇರುವ ಮಾಹಿತಿ ಏನೆಂದರೆ, ಶ್ರೀರಾಮಚಂದ್ರನು ರಾವಣನ ಸಂಹಾರದ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆಗುತ್ತೆ. ನಂತರ ವಿಭೀಷಣನಿಗೆ ಉಡುಗೊರೆಯಾಗಿ ಬಿದಿರಿನ ಬುಟ್ಟಿಯಲ್ಲಿ ಈ ರಂಗನಾಥನ ವಿಗ್ರಹವನ್ನು ನೀಡಿದರೆನ್ನಲಾಗುತ್ತದೆ. ಆದರೆ ಮಾರ್ಗ ಮಧ್ಯದಲ್ಲಿ ಸಪ್ತ ಋಷಿಗಳು ಬೇಡಿಕೆಯಂತೆ ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಎನ್ನಲಾಗುತ್ತದೆ. ಹಾಗಾಗಿ ಇಲ್ಲಿನ ಗರ್ಭಗುಡಿ ಬಿದಿರಿನ ಬುಟ್ಟಿಯ ಆಕಾರದಲ್ಲಿದೆ. ಇನ್ನು ದೇವರ ಮೂರ್ತಿ ಏಕಶಿಲಾ ಸಾಲಿಗ್ರಾಮದಲ್ಲಿ ನಿರ್ಮಾಣಗೊಂಡಿದ್ದು, ಅನಂತಶಯನ ರಂಗನಾಥನ ಸುಂದರ ಮೂರ್ತಿ. ಕಾಲಿನ ಬಳಿಯಲ್ಲಿ ಭೂದೇವಿ ಹಾಗೂ ನೀಲಾದೇವಿ ಇದ್ದರೆ, ಇನ್ನು ದೇವರ ಸುತ್ತಲೂ ಬ್ರಹ್ಮ, ವಿಷ್ಣು, ಮಹೇಶ್ವರನ ಶಂಖ, ಚಕ್ರ, ಗದೆ, ಕಲ್ಪವೃಕ್ಷ, ಕಾಮಧೇನು, ಸಪ್ತ ಋಷಿಗಳು ಇದ್ದಾರೆ. ಎಲ್ಲರೂ ರಂಗನಾಥನ ದರ್ಶನವನ್ನ ಮಾಡ್ಕೊಳ್ಳಿ. ಈ ವಿಗ್ರಹ ಸುಮಾರು ನಾಲ್ಕೂವರೆ ಅಡಿ ಉದ್ದ ಇದೆ. ದೇವರ ಕಾಲಿನ ಬಳಿ ಇರುವ ಒಂದು ಕಿಂಡಿಯಿಂದ ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣ ದೇವರ ಮೂರ್ತಿಯ ಪಾದಗಳ ಮೇಲೆ ಬೀಳುತ್ತದೆ.
ಈ ದೇವಸ್ಥಾನದಲ್ಲಿ ಮದುವೆ ಮತ್ತು ಫೋಟೋಶೂಟು, ನಾಮಕರಣ, ಅಭಿಷೇಕ, ವಿಶೇಷ ಅಭಿಷೇಕ, ಅರ್ಚನೆ, ಅಷ್ಟೋತ್ತರ, ಕಲ್ಯಾಣ ಸೇವೆ ಮತ್ತು ಹಾಗೆ ಕಿವಿ ಚುಚ್ಚೋದು, ಚೌಲ ಈ ಥರದ್ದು ಎಲ್ಲ ಕೂಡ ಫೆಸಿಲಿಟಿ ಇದೆ. ಅಲ್ಲಿ ಫೋನ್ ನಂಬರ್ ಕೂಡ ಹಾಕಿದ್ದಾರೆ. ನಾವು ಹೋಗಿದ್ದ ದಿವಸ ಫೋಟೋಶೂಟ್ ಕೂಡ ಒಬ್ಬರು ಮಾಡಿಸ್ತಾ ಇದ್ರು, ಪ್ರೆಗ್ನೆನ್ಸಿ ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡ್ತಾ ಇದ್ರು. ಅವ್ರದ್ದು ಯಾವುದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ ಅಲ್ಲಿರ್ತಕ್ಕಂಥ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲಿ ಆಂಡಾಳಮ್ಮ ದೇವರು ಕೂಡ ಇದ್ದಾರೆ. ನೀವೀಗ ನೋಡ್ತಾ ಇರೋದು ಆಂಡಾಳಮ್ಮರವರು.
ಈ ದೇವಾಲಯದ ಸುತ್ತಲೂ ಸ್ಕಂದ ಪರ್ವತದ ಶ್ರೇಣಿ ಹರಡಿದೆ. ಪುರಾಣಗಳ ಪ್ರಕಾರ ಸ್ಕಂದ ಪುರಾಣವನ್ನು ಶುಕಮುನಿಗಳು ಇತರ ಋಷಿಮುನಿಗಳಿಗೆ ಉಪದೇಶವನ್ನು ಇದೇ ಜಾಗದಲ್ಲಿ ಮಾಡಿದರು ಎಂದು ಹೇಳುತ್ತಾರೆ. ಈ ದೇವಾಲಯವನ್ನು ಸಪ್ತ ಋಷಿಗಳು ನಿರ್ಮಾಣ ಮಾಡಿದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯ ಚೋಳ, ಹೊಯ್ಸಳ ಹಾಗೂ ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಹಿಂದಿನ ವಿಡಿಯೋದಲ್ಲಿ ತ್ರಿರಂಗ ದರ್ಶನದ ವಿಡಿಯೋನ ಅಪ್ಲೋಡ್ ಆಗಿರುತ್ತೆ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ವಿಡಿಯೋನ ನೋಡಿ. Chikkaballapur ದ ಸುತ್ತಮುತ್ತ ಚೆಂಡು ಹೂವು, ಬಟನ್ ರೋಸು, ಕಲರ್ ಕಲರ್ ಸೇವಂತಿ ಹೂವು, ಹಾಗೆ ಕಲರ್ ಕಲರ್ ಮಾರಿಗೋಲ್ಡನ್ನು ಕೂಡ ಬೆಳೆದಿದ್ದಾರೆ ನೋಡಿ. ಇದೆಲ್ಲ ಗುಲಾಬಿ ಹೂವುಗಳು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ಫಸ್ಟ್ ಟೈಮ್ ವಿಸಿಟ್ ಮಾಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿದ್ರೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಮತ್ತು ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ thank you, thank you for watching. Bye bye, take care.